Hi friends, welcome back to Maitri's Cooking and Creations. ನಾನಿವತ್ತು ನಿಮಗೆ ಸ್ಟಫ್ಡ್ ಮಾಡಹಾಗಲ ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮಾಡಹಾಗಲ, ಮೂಡ್ ಹಾಗಲ ಅಂತಲೂ ಕೂಡ ಈ ತರಕಾರಿಗೆ ಹೇಳ್ತಾರೆ. ಇದು ಇವಾಗ ಸೀಸನ್ ಆಗಿರೋದ್ರಿಂದ ಎಲ್ಲ ಕಡೆಯೂ ಈ ತರಕಾರಿ ಸಿಗತ್ತೆ. ಅದಕ್ಕೋಸ್ಕರ ಈ ಟೈಮ್ನಲ್ಲಿ ಇದನ್ನು ಮಾಡಿಕೊಂಡು ತಿನ್ಬೋದು ನೀವು ಕೂಡ. ಇದು ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಅನ್ನೋ ಜೊತೆಗಂತೂ ತುಂಬ ಸೂಪರಾಗಿರುತ್ತೆ. ಹಾಗೆಯೇ ಚಪಾತಿ, ರೋಟಿ ಜೊತೆಗೂ ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ಸೈಡ್ ಡಿಶ್ ಆಗಿ ಕೂಡ ಇದನ್ನು ನೀವು ತಿನ್ಬೋದು. ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಯಾಕೆಂದರೆ ಮಕ್ಕಳೆಲ್ಲ ಹಾಗಲಕಾಯಿಯನ್ನು ತಿನ್ನಲ್ಲ, ಕಹಿ ಇರುತ್ತೆ ಅಂತ. ಅದಕ್ಕೋಸ್ಕರ ಈ ತರಹ ಮಾಡಿ ಮಕ್ಕಳಿಗೂ ನಾವು ಕೊಡ್ಬೋದು. ಇವತ್ತು ಈ ರೆಸಿಪಿಯನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಿಮಗೆ ಈ ಥರ ಇಷ್ಟ ಆಗಿಲ್ಲ ಅಂತಂದರೆ ಇದೇ ಮೆಥಡಲ್ಲೇ ಮಾಡಿಕೊಂಡು ಸ್ವಲ್ಪ ಗ್ರೇವಿ ತರಹ ಕೂಡ ಮಾಡ್ಕೊಳ್ಬೋದು. ಇದನ್ನು ಮಾಡೋದಕ್ಕೆ ಅಂತ ನಾನು ಒಂದು 5-6 ಮಾಡ ಹಾಗಲಕಾಯಿಯನ್ನು ತೊಗೊಂಡಿದ್ದೀನಿ. ಅದನ್ನು ನಾನು ಮಧ್ಯದಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಇದು ಒಳಗಡೆ ಇರುವಂಥ ಬೀಜದ ಭಾಗವನ್ನು ತೆಗಿಲಿಕ್ಕೆ ಈಸಿ ಆಗುತ್ತೆ ಅಂತ ನಾನು ಮಧ್ಯದಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಮಿಡ್ಲಲ್ಲಿ ಕಟ್ ಮಾಡ್ಕೊಂಡು ಕೂಡ ಈ ಥರ ಬೀಜಗಳನ್ನು ತೆಗಿಬಹುದು. ನಾನು ಒಳಗಡೆ ಇರುವಂಥ ಬೀಜದ ಪಾರ್ಟನ್ನೆಲ್ಲ ತೆಕ್ಕೋತಾ ಇದ್ದೀನಿ. ಅದನ್ನು ನಾನು ವೇಸ್ಟ್ ಮಾಡೋದಿಲ್ಲ, ಅದನ್ನು ನಾನು ನಂತರ ಯೂಸ್ ಮಾಡ್ತೀನಿ. ಯಾಕೆಂದರೆ ಅದು ತುಂಬ ಎಳೆಯದಾಗಿದೆ, ಬೀಜ ಏನೂ ಇಲ್ಲ ಒಳಗಡೆ, ನೋಡ್ಬೋದು ನೀವು. ಅದಕ್ಕೋಸ್ಕರ ನಾನಿಲ್ಲಿ ಮಸಾಲೆಯನ್ನು ಫಿಲ್ ಮಾಡೋದಕ್ಕೆ ಅಂತ ನಾನು ಒಳಗಡೆ ಇರುವಂಥ ಈ ಪಾರ್ಟನ್ನೆಲ್ಲ ತೆಕ್ಕೋತಾ ಇದ್ದೀನಿ. ನಿಮಗೆ ತುಂಬಾ ಸಾಫ್ಟ್ ಆಗಬೇಕು ಅಂತಂದರೆ ನೀವು ಈ ಬೀಜಗಳನ್ನೆಲ್ಲ ತೆಗೆದುಕೊಂಡು ನಂತರ ಇದನ್ನು ಒಂದ್ಸಲ ಬೇಕಿದ್ರೆ ಸ್ಟೀಮಲ್ಲಿ ಬೇಯಿಸ್ಕೊಳ್ಬೋದು. ನಾನು ಈ ಥರ ಬೇಯಿಸಿಲ್ಲ, ನಾನು ಹಾಗೇ ಫಿಲ್ ಮಾಡಿದ್ದೀನಿ ಮಸಾಲೆಯನ್ನು. ಬೇಕು ಅಂದರೆ ಆ ಥರ ಮಾಡಿಕೊಂಡ್ರೆ, ಇವಾಗ ಸ್ವಲ್ಪ ವಯಸ್ಸಾದವರಿಗೆಲ್ಲ ಸ್ವಲ್ಪ ಗಟ್ಟಿ ಇದ್ದರೆ ತಿನ್ನೋದಕ್ಕಾಗಲ್ಲ ಅಂತಾದರೆ ಅವರೆಲ್ಲ ಒಂದು ಸಲ ಇದನ್ನು ಮೊದಲೇ ಸ್ಟೀಮಲ್ಲಿ ಬೇಯಿಸ್ಕೊಂಡು ನಂತರ ಈ ಥರ ಮಸಾಲೆಯನ್ನು ಫಿಲ್ ಮಾಡೋದಕ್ಕೆ ಅಂತ ತೆಕ್ಕೊಳ್ಬೋದು ಬೀಜಗಳನ್ನು. ತುಂಬ ಸುಲಭ ಆಗುತ್ತೆ ಅದನ್ನು ಕೂಡ. ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಬನ್ನಿ ಇವಾಗ ಮಸಾಲೆಯನ್ನು ಯಾವ ರೀತಿ ಹಾಕೋದು ಅಂತ ನೋಡೋಣ. ನಾನು ಮೊದಲು ಒಂದು ಅರ್ಧ ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡೆ. ನಾವು ಜಾಸ್ತಿ ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡ್ತೀವಿ. ನೀವು ಬೇಕಿದ್ದರೆ ನೀವು ಅಡುಗೆಗೆ ಉಪಯೋಗಿಸುವಂಥ ಎಣ್ಣೆಯನ್ನು ಹಾಕ್ಕೋಬೋದು. ನಂತರ ನಾನಿಲ್ಲಿ ಒಂದು 8-10 ಬೆಳ್ಳುಳ್ಳಿ ಎಸಳುಗಳನ್ನು ಹಾಕಿ ಒಂಚೂರು ಫ್ರೈ ಮಾಡಿಕೊಂಡು ನಂತರ ಒಂದು 4 ಚಮಚದಷ್ಟು ಕಡಲೆಬೇಳೆಯನ್ನು ಹಾಕಿದ್ದೀನಿ ನಾನಿಲ್ಲಿ. ನಂತರ ಸ್ವಲ್ಪ ಕರಿಬೇವನ್ನು ಕೂಡ ಹಾಕಿದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂತಂದರೆ ನೀವು ಬೇಕಿದ್ದರೆ ಕರಿಬೇವಿನ ಬದಲು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಈ ಥರ ಎಲ್ಲ ಹಾಕ್ಕೊಳ್ಬೋದು. ನನಗೆ ಇದಕ್ಕೆ ಆ ಫ್ಲೇವರ್ ಇಷ್ಟ ಆಗಲ್ಲ ಅಂತ ನಾನು ಯಾವಾಗಲೂ ಕರಿಬೇವು ಅಷ್ಟೇ ಹಾಕ್ತೀನಿ. ನಂತರ ನಾನು ಒಂದು ಈರುಳ್ಳಿ, ದೊಡ್ಡದಾಗಿರುವಂಥ ಈರುಳ್ಳಿಯನ್ನು ಹೆಚ್ಚಿ ಕೂಡ ಹಾಕ್ತಾಯಿದ್ದೀನಿ. ಈರುಳ್ಳಿಯನ್ನು ಕೂಡ ಹಾಕಿ ನಾನು ಸ್ವಲ್ಪ ಫ್ರೈ ಮಾಡ್ಕೋತೀನಿ.
ತುಂಬ ಏನು ಫ್ರೈ ಆಗಬೇಕು ಅಂತಿಲ್ಲ ಇದು, ಯಾಕೆಂದರೆ ನಾವು ಮತ್ತೆ ಇದನ್ನು ಬೇಯಿಸ್ತೀವಿ ಈ ಮಸಾಲೆಯನ್ನು. ಅದಕ್ಕೋಸ್ಕರ ಸ್ವಲ್ಪ ಹಸಿ ವಾಸನೆ ಹೋಗುವಷ್ಟು ಫ್ರೈ ಆದರೆ ಸಾಕು. ನಂತರ ನಾನಿಲ್ಲಿ 1 ಚಮಚದಷ್ಟು ಬಿಳಿ ಎಳ್ಳನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದರಿಂದ ಈ ಗ್ರೇವಿಯ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಂತರ ನಾನು 1 ಚಮಚದಷ್ಟು ಧನಿಯಾವನ್ನು ಕೂಡ ಹಾಕಿದ್ದೆ ಮೊದಲೇ. ಇವನ್ನೆಲ್ಲ ಹಾಕಿ ನಾನು 1 ಕಪ್ನಷ್ಟು ಹಸಿ ತೆಂಗಿನಕಾಯಿ ತುರಿಯ ಜೊತೆಗೆ ಈ ಮಿಶ್ರಣವನ್ನೆಲ್ಲ ಹಾಕ್ಕೋತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆ ಹಣ್ಣಿನ ರಸವನ್ನು ಹಾಕ್ತಾ ಇದ್ದೀನಿ. ಅದನ್ನು ಕೂಡ 1 ದೊಡ್ಡ ಚಮಚದಷ್ಟು ಹಾಕಿದ್ದೀನಿ. ಉಪ್ಪನ್ನು ಒಂದು ಅರ್ಧ ಚಮಚದಷ್ಟು ಹಾಕಿದ್ದೀನಿ ನಾನು. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನೆಲ್ಲ ಹಾಕ್ಕೋಬೋದು. ನಂತರ ಒಂದು 2 ಚಮಚದಷ್ಟೇ ನೀರನ್ನು ಹಾಕಿದ್ದೀನಿ ನಾನು. ನಾನಿಲ್ಲಿ ಖಾರಕ್ಕೆ ಮೆಣಸಿನ ಪುಡಿಯನ್ನು ಹಾಕ್ತಾಯಿದ್ದೀನಿ, ಕೆಂಪು ಮೆಣಸಿನ ಪುಡಿಯನ್ನು. ನೀವು ಬೇಕಿದ್ದರೆ ಮೆಣಸನ್ನು ಹಾಕ್ತೀರಿ ಅಂತಾದರೆ ಕೆಂಪು ಮೆಣಸನ್ನು ಮೊದಲೇ ಹುರಿಯೋ ಹೊತ್ತಿಗೆ ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು 2 ಚಮಚದಷ್ಟೇ ನೀರನ್ನು ಹಾಕಿದ್ದೀನಿ. ನೀರನ್ನು ತುಂಬ ಜಾಸ್ತಿ ಹಾಕಬಾರ್ದು. ನೋಡಿ, ಈ ಥರ ನಾನು ಸ್ವಲ್ಪ ತರಿಯಾಗಿ ರುಬ್ಕೊಂಡಿದ್ದೀನಿ, ತುಂಬ ನುಣ್ಣಗೆ ರುಬ್ಕೊಂಡಿಲ್ಲ. ನಂತರ ನಾವು ಮೊದಲೇ ಈ ತೆಗೆದಂಥ ಮಾಡಾಗ್ಲದ್ದು ಒಳಗಡೆ ಇರುವಂಥ ಪಾರ್ಟನ್ನು ಒಂದು ಸಲ ಹಾಕಿ ಮಿಕ್ಸಿನಲ್ಲಿ ಮತ್ತು ಒಂದು 2 ಚಮಚದಷ್ಟು ನೀರನ್ನು ಹಾಕ್ಕೋತೀನಿ. ಯಾಕೆಂದರೆ ಇದನ್ನು ಹಾಕಿದಾಗ ತುಂಬ ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ಒಂದು 2 ಚಮಚದಷ್ಟು ಮತ್ತೆ ನೀರನ್ನು ಸೇರಿಸ್ಕೊಂಡು ಮತ್ತೆ ಸ್ವಲ್ಪ ತರಿಯಾಗಿ ರುಬ್ಕೋತೀನಿ. ಯಾಕೆಂದರೆ ಇದೆಲ್ಲ ಮಸಾಲೆ ಜೊತೆಗೆ ಮಿಕ್ಸ್ ಆಗುವಷ್ಟು ಅಷ್ಟೇ. ಇಷ್ಟನ್ನು ಮಾಡಿದ ನಂತರ ನಾವು ಮಾಡಾಗ್ಲದಲ್ಲಿ ಫಿಲ್ ಮಾಡಿ ಬೇಯಿಸಿದರೆ ಆಯಿತು ಅಷ್ಟೇ. ತುಂಬಾ ಸುಲಭ ಅಲ್ವಾ? ನೀವು ಕೂಡ ಮಾಡಿ ನೋಡಿ ಯಾವ ಥರ ಬಂತು ಅಂತ ನನಗೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೋಡಿ, ಇವಾಗ ಮಸಾಲೆ ರೆಡಿ ಆಯಿತು. ನೀವು ಈ ಹಂತದಲ್ಲಿ ಬೇಕಿದ್ದರೆ ಮತ್ತು ಖಾರ ಬೇಕು ಅಥವಾ ಉಪ್ಪೆಲ್ಲ ಬೇಕು ಅಂದರೆ ಸೇರಿಸ್ಕೊಳ್ಬೋದು. ನೋಡಿ, ನಾನು ಈ ಮಸಾಲೆಯನ್ನು ಈ ಥರ ಫಿಲ್ ಮಾಡ್ತಾ ಇದ್ದೀನಿ. ಆದರೆ ಇವತ್ತು ನಾನು ಫಿಲ್ ಮಾಡಿ ಒಂದು ಸ್ವಲ್ಪ ಬೇಯಿಸೋ ಹೊತ್ತಿಗೆ ನನಗೆ ಒಂದು ಸ್ವಲ್ಪ ಬೇಗ ಬೇಯಲ್ಲ ಅಂತ ಅನ್ನಿಸ್ತು. ನಂತರ ನಾನು ಏನು ಮಾಡಿದೆ ಅಂದರೆ ಇವತ್ತು ಒಂದು ಸಲ ಕುಕ್ಕರ್ನಲ್ಲಿ ಇಟ್ಟು ಹಾಗೆಯೇ ಸ್ಟೀಮಲ್ಲಿ ಇಟ್ಟು ಒಂದು ವಿಷಲ್ ಹೊಡೆಸ್ಬಿಟ್ಟೆ. ನಂತರ ಒಂದು ವಿಷಲ್ ಆದ ನಂತರ ಮತ್ತೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದೀನಿ. ಆವಾಗ ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂತು. ಇಲ್ಲ ಅಂದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಅದಕ್ಕೋಸ್ಕರ ನಾನಿವತ್ತು ಎಣ್ಣೆ ಜಾಸ್ತಿ ಬೇಡ, ಒಂದೇ ಚಮಚ ಎಣ್ಣೆಯಲ್ಲಿ ಮಾಡಬೇಕು ಅಂತ ನಾನು ಈ ತರಹ ಮಾಡಿದೆ. ನೀವು ಬೇಕಿದ್ದರೆ ಎಣ್ಣೆ ಜಾಸ್ತಿ ಹಾಕ್ಕೋತೀರಿ ಅಂತಾದರೆ ಈ ತರಹ ಬಾಣಲೆಯಲ್ಲೇ ಮಾಡಬಹುದು. ನಾನಿವಾಗ ನೋಡಿ 1 ಚಮಚದಷ್ಟು ಎಣ್ಣೆಯಷ್ಟೇ ಹಾಕ್ಕೊಂಡು ಮಾಡ್ತೀನಿ. ಅದಕ್ಕೋಸ್ಕರ ನಾನಿಲ್ಲಿ ಬಾಣಲೆಯಲ್ಲಿ ಒಂದು ಸಲ ಬೇಯಿಸ್ತಾ ಇದ್ದೀನಿ. ಅದೇ ನಾನು ಹೇಳಿದೆ ಅಲ್ವಾ, ಕರೆಕ್ಟಾಗಿ ಆಗಿಲ್ಲ ಅಂತ. ಮತ್ತು ನಾನು ಕುಕ್ಕರಲ್ಲಿ ಒಂದು ಸಲ ಸ್ಟೀಮಲ್ಲಿ ಕೂಡ ಬೇಯಿಸಿದೆ.
ಇದು ತುಂಬ ಜಾಸ್ತಿ ಬೆಂದಿಲ್ಲ ಅಂದರೆ ಕಹಿ ಅಂಶ ಇರಲ್ಲ ಅಲ್ವಾ, ಅದಕ್ಕೋಸ್ಕರ ಏನಾಗಲ್ಲ. ನೋಡಿ, ಇವಾಗ ನಾನು ಕುಕ್ಕರ್ನಲ್ಲೂ ಕೂಡ ಒಂದು ಸಲ ಬೇಯಿಸ್ಕೊಂಡೆ, ಇದು ಒಂದು ವಿಷಲ್ ಹೊಡೆಸಿದೆ. ನಂತರ ಮತ್ತೆ ನಾನು ಬಾಣಲೆಯಲ್ಲಿ ಫ್ರೈ ಮಾಡಿದೆ. ಯಾಕೆಂದರೆ ನಾವು ಬರೀ ಕುಕ್ಕರ್ನಲ್ಲಿ ಬೇಯಿಸಿದರೆ ಅದು ಜಾಸ್ತಿ ಫ್ರೈ ಆಗಲ್ಲ, ಸಾಫ್ಟ್ ಆಗುತ್ತೆ ಬಿಟ್ಟರೆ ಫ್ರೈ ಆಗಿರಲ್ಲ. ಅದಕ್ಕೋಸ್ಕರ ಫ್ರೈ ಆಗಬೇಕು ಅಂತಂದರೆ ಮತ್ತೆ ಬಾಣಲೆಯಲ್ಲಿ ಹಾಕಲೇಬೇಕು. ನೋಡಿ, ನಾನು ಒಂದು ಚಮಚ ಎಣ್ಣೆಯಲ್ಲೇ ಇದನ್ನು ಬೇಯಿಸಿ ಮುಗಿಸಿದ್ದೇನೆ. ತುಂಬ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ ಮಾಡಾಗಲ ಕೂಡ. ತುಂಬ ಚೆನ್ನಾಗಿ ಪರಿಮಳ ಬರ್ತಾಯಿತ್ತು, ತುಂಬ ಚೆನ್ನಾಗಾಗಿತ್ತು ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋದ್ರಿಂದ. ನೀವೇನಾದ್ರು ಈರುಳ್ಳಿ ಬೆಳ್ಳುಳ್ಳಿ ಇಷ್ಟ ಆಗಲ್ಲ ಅಂತಂದರೆ ನೀವು ಇಂಗು ಹಾಕಿ ಕೂಡ ಮಾಡ್ಕೊಳ್ಬೋದು. ಆವಾಗ ಈರುಳ್ಳಿ ಬೆಳ್ಳುಳ್ಳಿಯನ್ನು ಸ್ಕಿಪ್ ಮಾಡ್ಕೋಬೋದು. ಇದು ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿರೋದ್ರಿಂದ ಹಸಿ ವಾಸನೆ ಏನೂ ಇರಲ್ಲ, ತುಂಬ ಚೆನ್ನಾಗಿ ಆಗತ್ತೆ. ನೋಡಿ, ಒಂದು ಸ್ವಲ್ಪನೂ ಬಾಣಲೆಗೆ ಏನು ಹಿಡ್ಕೊಂಡಿಲ್ಲ. ಒಂದು ಚಮಚ ಎಣ್ಣೆ ಹಾಕಿದ್ರೂ ಕೂಡ ನೋಡ್ಬೋದು, ಬಾಣಲೆಯಲ್ಲೆಲ್ಲ ಜಾಸ್ತಿ ಏನು ಹಿಡ್ಕೊಂಡೇನೂ ಆಗಿಲ್ಲ. ನೀವು ಕೂಡ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಬಾಯ್ ಬಾಯ್.